Hey guys, welcome back to new vlog. ಈಗ ಆಕ್ಚುಲಿ ಈಗ ಅದೇ ಸೇಮ್ ನಿನ್ನೆ ಥರನೇ ಕಾಲೇಜ್ಗೆ ಬೆಳಗ್ಗೆ ಹಂಗೆ ಹೋಗಿದ್ದೆ. ಬೆಳಗ್ಗೆ ತಿಂಡಿ ಏನು ಮಾಡಿರ್ಲಿಲ್ಲ. ಬೆಳಗ್ಗೆ ಒಂದು ಲೋಟ ಹಾಲು ಕುಡ್ಕೊಂಡು ಹೋಗಿದ್ದೆ. ಈಗ ತಿಂಡಿಗಂತ ಬಿಟ್ಟವ್ರೆ, ತಿಂಡಿಗಂತ ಅಲ್ಲ ಮಾಮೂಲಿ ಈಗ ಬ್ರೇಕು. ಈಗ ತಿಂಡಿಗಂತ ಅದೇ ಮನೆಗೆ ಬಂದೆ. ನಮ್ಮಮ್ಮ ಈಗ ತಿಂಡಿ ಏನ್ ಮಾಡೋರು ನೋಡಿ, ದೋಸೆ ಮಾಡೋರೆ. ನೀರ್ ದೋಸೆ, ನೀರ್ ದೋಸೆಗೆ ಶೇಂಗಾ ಚಟ್ನಿ. ಗೈಸ್, ಇವತ್ತು ಬೆಳಗ್ಗೆ ಏನ್ ಚಳಿ ಅಂತೀರಾ, ಸಖತ್ ಚಳಿ. ಅದ್ ಬೇರೆ ನಾನು ನಿನ್ನೆ ಬೇರೆ ಮಳೇಲಿ ಬೇರೆ ನೆನದ್ ನಾನು ಜಾಸ್ತಿ. ಅದಕ್ಕೆ ಇವತ್ತು ಬೆಳಗ್ಗೆ ಲೈಟ್ ಲೈಟಾಗಿ ಬೇರೆ ಗಂಟ್ಲು ಬೇರೆ ನಾವು ಲೈಟ್ ಲೈಟಾಗಿ ಬಿಸಿನೀರು ಕುಡಿಯಕ್ ಬೇರೆ ಶುರು ಮಾಡ್ಬೇಕಿನ್ನ. ಇಲ್ಲ ಅಂದ್ರೆ ಸುಮ್ಮನೆ ಹುಷಾರಿಲ್ದಂಗೆ ಈ ತರ ಆಗ್ಬಿಡುತ್ತೆ. ಹೆಲ್ತ್ನ ಚೆನ್ನಾಗಿ ಇಟ್ಕೊಂಡ್ರೆ ಆರಾಮಾಗಿ ಎಲ್ ಬೇಕಾದ್ರೂ ಸುತ್ತಾಡ್ಬೋದು. ಫಸ್ಟು ಮೇಯ್ನು ಹೆಲ್ತ್. ನಿಮ್ಗೂ ಅಷ್ಟೇ, ಏನಾದ್ರು ಲೈಟಾಗಿ ಕೆಮ್ಮಾಯ್ತಾ ಅಥವಾ ಲೈಟಾಗಿ ಶೀತ ಆದಂಗೆ ಆಯ್ತಾ, ಅವಾಗ್ಲೇ ಹೋಗಿ ಬಿಸಿನೀರು ಮಾಡ್ಕೊಂಡು ಕುಡೀರಿ. ಅಮ್ಮ ಅಮ್ಮ ಬಾಯ್ಲಿ, ಇದು ಬಿಸಿನೀರು ಕಾಯ್ಸಮ್ಮ. ಲೈಟ್ ಲೈಟಾಗಿ ಗಂಟ್ಲು ಬೇರೆ ನೋವು. ರೌಂಡ್ ತಗೊಂಡೋಗಿಲ್ವಾ ಬುಲೆಟ್?
ಇಲ್ಲ ಮಗನೇ, ಮಳೆ ಅಲ್ಲ, ಅದಕ್ಕೆ
ಮಳೆ ಇತ್ತಲ್ಲ,
ಅದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರಾ
ಸ್ಟಾರ್ಟ್ ಮಾಡ್ಬಿಟ್ಟು
ಅದು ಒರ್ಸೋದೆ ಸಾಕಾಗುತ್ತೆ ಅಂತ.
ಮಳೆ ಟೈಮಲ್ಲಿ?
ಸುಸ್ತಾಗ್ಬಿಡ್ತು ಮಗನೇ ಅದು ವರ್ಷಕ್ಕೆ.
ಹ್ಞೂ, ಫಸ್ಟ್ ಕ್ರೋಮ್ ಫಿನಿಶ್ ಅಲ್ವಾ, ಹಿಂಸೆ. ಹಾ, ಶೋ ಗಿಡಗಳ.
ಎಲ್ಲ ಆ ಥರ ಬಂದವೆ.
ಹಾ, ಎಷ್ಟು ಚೆನ್ನಾಗವ ನೋಡಿಲ್ಲ, ಒಳ್ಳೆ ಪುದೀನ ತರ ಕಾಣಲ್ವಾ? ಹಾ ಗೈಸ್, ಈ ಸಂಡೇ ಫುಲ್ ಗಾರ್ಡನ್ ಫುಲ್ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ನೋಡಿ ಇಲ್ಲಿ ಬ್ಯಾಡ್ದಿಲ್ದಿದ್ ಗಿಡ ಎಲ್ಲ ಬೆಳ್ಕೊಂಡೈತೆ, ಇಲ್ಲೆಲ್ಲ ಫುಲ್ ಕ್ಲೀನ್ ಮಾಡ್ಬಿಟ್ರೆ ಸಾಕು. ಯಾಕೊತ್ತಾ ನಮ್ಮ ಮನೆ ಸುತ್ತಮುತ್ತ ಬರೀ ಹಾವುಗಳೇ ಜಾಸ್ತಿ ಗುರು. ಅದಕ್ಕೆ ಗಾರ್ಡನಿಗೆ ಇಲ್ಲೆಲ್ಲ ಬಂದು ಸೇರ್ಕೊಬಿಟ್ರೆ ಕಷ್ಟ. ನಂಗೂ ಆ್ಯಕ್ಚುಲಿ ಗಾರ್ಡನ್ನ ಮೇಂಟೈನ್ ಮಾಡಬೇಕು ಅಂತ ಆಸೆ, ಬಟ್ ಏನು ಮಾಡೋದು, ಟೈಮೇ ಸಿಗಲ್ಲ ನನಗೆ. ನೋಡಿ ಇವಾಗ ಬೇರೆ ಈ ಗಾಡಿ ಬೇರೆ ಈಗ ತೊಳಿಬೇಕಾ, ನಿನ್ನೆ ತಗೊಂಡೋಗಿ ಸ್ವಲ್ಪ ಆಫ್ ರೋಡಿಂಗ್ ಎಲ್ಲ ಇತ್ತು. ಹಾ ಏನಮ್ಮ, ಏನಾ ಏನು ಹೇಳು ಬಾಯ್ಲಿ ಅಮ್ಮ, ಏ ಯಾಕೆ ಹಂಗೆ ರಿಯಾಕ್ಷನ್ ಕೊಟ್ಟೆ ಹೇಳು.
ಟೈಮ್ ಇಲ್ಲ ಅಂತೀಯಲ್ಲ.
ಓ ಟೈಮ್ ಎಲ್ಲಮ್ಮ, ಬೆಳಗ್ಗೆ ಹೋದ್ರೆ ಕಾಲೇಜು, ಸಂಜೆಗೆ ಮನೆಗೆ ಬರ್ತೀನಿ. ಗೈಸ್, ನಾವಪ್ಪ ಆ್ಯಕ್ಚುಲಿ ಬೆಳಗ್ಗೆಯಿಂದ ಬುಲೆಟ್ ಎಲ್ಲಿಗೂ ತಗೊಂಡೋಗಿರ್ಲಿಲ್ಲ. ಅದಕ್ಕೆ ಈಗ ಸ್ವಲ್ಪ ಹೊತ್ತು ಬುಲೆಟನ್ನ ಸ್ಟಾರ್ಟ್ ಮಾಡಿ ಬಿಟ್ಟಿದ್ರು. ಮತ್ತು ಇವಾಗಲೂ ಅಷ್ಟೇ ನೋಡಿ, ಇವಾಗ ಆ್ಯಕ್ಚುಲಿ ಈಗ ಮೋಡ ಏನು ಇಲ್ಲ, ಬಟ್ ಬಿಸಿಲು ಐತೆ. ಬಟ್ ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಈಗ ಬುಲೆಟ್ ಏನು ತಗೊಂಡೋಗ್ಲಿಲ್ಲ. ಈಗ ಬನ್ನಿ, ಈಗ ನಾವು ಟೂ ಟ್ವೆಂಟಿನ ತೊಳ್ಯೋಣ. ನೋಡಿ ಇಲ್ಲೆಲ್ಲ ಫುಲ್ ಗಲೀಜಾಗೈತಿ, ಇಲ್ಲೆಲ್ಲ ನೀರಲ್ಲಿ ನೀರಲ್ಲಿ ತೊಳ್ಯೋಣ ಅಲ್ಲೆಲ್ಲ. ಆ ನಡಿ ನನ್ನ ಮಗನೇ, ಬರೀ ನಾಡ್ಕಾಡ್ ನೀನ್ ಬಾ.
ಬಾರ ಇಲ್ಲಿ, ಅದೇನು ಕಾಲ್ ನೋಡಿ.
ಗೈಸ್, ನಮ್ ಚಾರ್ಲಿ ಯಾವ ಗ್ಯಾಪಲ್ಲಿ ಎಲ್ಲಿಗೆ ಹೋಗಿದ್ನೋ ಗೊತ್ತಿಲ್ಲ ಗುರು, ಎಲ್ಲಿಗೋ ಹೋಟ್ಲಲ್ಲಿ ಹೋಗಿದ್ದ. ಕೈ ಹ್ಮ್ ಹೇಳ್ದ ಕೇಳ್ದಲ್ಲ ಹೋಯ್ತಾನೆ. ಹೋಗಿ ಕಾಲ್ ಗಂಟೆ ಆಗೈತೆ, ನಾನು ಅಲ್ಲೆಲ್ಲ ಹೋಗಿ ಹುಡಿಕೊಂಡು ಬಂದೆ.
ಅರ್ಧ ಗಂಟೆ ಆಗೋಯ್ತು.
ಅರ್ಧ ಗಂಟೆ. ಹ್ಞೂ, ನಾನು ಅಲ್ಲೆಲ್ಲ ಹೋಗಿ ಹುಡಿಕೊಂಡು ಬಂದೆ, ನೋಡ್ರಿ ಎಲ್ಲೂ ಇಲ್ಲ. ಚಾರ್ಲಿ ಚಾರ್ಲಿ ಅಂತ ಅಂದೆ, ಬಟ್ ಆದ್ರೂ ಬರ್ಲಿಲ್ಲ. ಆಮೇಲೆ ನಾನು ಇಲ್ಲೇ ಅಂಗಡಿಗೆ ಏನಕ್ಕೋ ಹೋಗಿದ್ದೆ ಹೂವು ಏನೋ ತರಕ್ಕೆ. ಅಷ್ಟೊತ್ತಿಗೆ ಇವನೇ ಗೇಟ್ ಹತ್ರನೇ ಬಂದು ನಿಂತವನೆ. ನೋಡ್ರಿ ಎಲ್ಲ ಚರಂಡಿಗೆಲ್ಲ ಹೋಗಿ ಇಳ್ದವನೆ.
ಒಳಗಡೆ ಇವತ್ತು ಕರಿಯಲ್ಲ ನನ್ನ. ನೋಡು, ಬರ್ತೀನಿ ಅನ್ನೋ ನಿನಗೆ ಸಾಯಿಸ್ತೀನಿ ನಿನ್ನ. ಎಷ್ಟೊತ್ತು ಹೋಗೋದು? ಹ್ಮ್, ವಾಸನೆ ಹೊಡಿತೈತಿ. ಓಡು ಓಡು ಓಡು. ಇಲ್ಲಿ ಬಾ, ಚೀಲದ ಮೇಲೆ ಬಾ. ಬಾ ಇಲ್ಲಿಗೆ, ಮಳೆ ಬರ್ತಿದೆ.
ಚರ್ಲಿ ಇಲ್ಲಿ ಬರ ಚರ್ಲಿ, ಚೀಲದ ಮೇಲೆ ಲೇ ಮಳೆ ಬರುತ್ತೆ ಬಾರ್ಲಾ, ಬಾ ಬಾ ಚೀಲದ ಮೇಲೆ ಬಾ, ಬಾರ ಬೇಗ, ಇಲ್ಲಿ ಒಡ್ಸ್ಕತಿಯ ನೋಡಿ ಈಗ ಬರ್ಲಿಲ್ಲ ಅಂದ್ರೆ.
ಬಾ ಬೇಗ,
ಬಾರ ಚರ್ಲಿ, ಹೊಡಿಯಲ್ಲ ಬಾ ಬಾ ಹೊಡಿಯಲ್ಲ.
ಬಾ ಬಾರ ಬೇಗ ಒಳಗೆ ಬಾ, ಬಾ ಬಾರ ಬಾ ಬರವಾ ಚರ್ಲಿ, ಬಾ ಬೇಗ
ಸ್ವಲ್ಪ ಮುದ್ದಾಕರಿ ಬಾರ, ಹೊಡಿಯಲ್ಲ ಬಾ.
ಬಾರ
ಲೈ ಬಾರಿ ಒಳಗಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಒಳಗಡೆ
ಬರ ಬಾ ಒಳಗೆ ಬಾ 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 ಬೇಗ ಬಾ
ಅಲ್ಲಿ ಚೀಲದ ಮೇಲೆ ಬಾ.
ಬಾ ಇಲ್ಲಿ. ಕೊಡ್ತಾನೆ ಕುಂಡಮ್ಮ ಕುತ್ಕೊಳ್ಳಿ ಬಿಡಲ್ಲಿ.
ಗೈಸ್ ಏನ್ ಗೊತ್ತಾ, ಹಂಗೆ ಜಗ್ಗಲ್ಲಿ ಹಿಂಗೆ ನೀರು ಹರ್ಸಿದ್ರು ವೇಸ್ಟ್ ಗುರು. ಪೈಪ್ ತಗೊಂಡು ಅದೇ ಗನ್ ಗನ್ ಇದೆಯಲ್ಲ ಅದ್ರಲ್ಲಿ ತಗೊಂಡು ಹೊಡಿಬೇಕು, ಕ್ಲೀನಾಗಿ ಮಣ್ಣೆಲ್ಲ ಹೋಯ್ತದೆ. ಹಿಂಗೆ ಸುಮ್ಮನೆ ಹರ್ಸಿದ್ರು ನೀರು ವೇಸ್ಟು. ಮಳೆ ಬೇರೆ ಶುರು ಆಯ್ತು ಗುರು.
ಚೆಂಡ್ ತಗೊಳ್ಳೋಣ.
ದುಡ್ಡೆಲ್ಲ ತಗೊಂಡಿದ್ಯಾ? ಹಾ,
ಟೈಮ್ ಎಷ್ಟಾಗಿದೆ ಈಗ? ಆರೂವರೆ, ಆರು ಮುಕ್ಕಾಲ.
ಏಳು ಗಂಟೆ ಆಗಕ್ ಬಂದೈತೆ. ನೀನೇನು ಹೇಳಲಿಲ್ವಾ ಹಿಂಗೆ ಸಂತೆಗೆ ಹೋಗಿ ಬರ್ತಿದೀವಿ ಅಂತ ಇಲ್ಲಿ ವೀವರ್ಸ್ಗೆ? ಹಾ ಏ ಬಾ.
ಈಗ ಸಂತೆಗೆ ಹೋಗಿ ಬರ್ತಾ ಇದ್ದೀವಿ.
ಗೈಸ್ ಆಕ್ಚುಲಿ ಇವಾಗ ನಾನು ಮತ್ತೆ ನಮ್ಮಮ್ಮ ಈಗ ಸಂತೆಗೆ ಈಗ ಹೋಗ್ಬಿಟ್ಟು ಬರ್ತಿದೀವಿ. ಎಲ್ಲೋ ನಮ್ಮಮ್ಮ ಅಪರೂಪಕ್ಕೆ ಸಂತೆಗೆ ಹೋಗ್ತಾರೆ. ಅಮ್ಮ ಎಷ್ಟು ತಿಂಗಳಾಯ್ತಮ್ಮ ಸಂತೆಗೆ ಹೋಗಿ?
ತಿಂಗಳೆಲ್ಲ ವರ್ಷಗಳು.
ಗೈಸ್ ಬನ್ನಿ ಸಂತೆಗೆ ಹೋಗಿ ತರಕಾರಿ ಏನೇನೋ ತಗೊಬರೋಣ. ಫಸ್ಟ್ ಪಾನಿಪುರಿ ತಿನ್ನಕ್ ಹೋಗೋಣ.
ಸಂತೆ ಸಂತೆ ಮುಗ್ಸೋಣ.
ಗೈಸ್ ಈಗ ಹಂಗೆ ಸಂತೆಗೆಲ್ಲ ಹೋಗಿ ತರಕಾರಿ ಎಲ್ಲ ತಗೊಂಡ್ ಬಂದಾದ್ಮೇಲೆ, ಅಲ್ಲ ಹಂಗೆ ತರಕಾರಿ ಎಲ್ಲ ತಗೊಂಡಾದ್ಮೇಲೆ ಹಂಗೆ ಏನಾದ್ರು ಪಾನಿಪುರಿನೋ ಏನಾದ್ರು ತಿನ್ನೋಣ. ಈಗ ಆಕ್ಚುಲಿ ಈಗ ಟೈಮು ಏಳು ಗಂಟೆ ಆಗೈತೆ. ಅಮ್ಮ ಫುಲ್ ಒಂದೇ ಕೈಯಲ್ಲೇ ಓಡಿಸ್ಲಾ?
ತಿಂಗಳು
ಹಾ ಇರ್ಲಿ ಬಿಡು, ಇಲ್ಲೆಲ್ಲ ಸಂತೆ. ಒಂದ್ ಒಂದೇ ಒಂದೇ ಕೈ.
ಬೇಡ, ಸುಮ್ಮನೆ ಇರೋ.
ಗೈಸ್ ನಮ್ಮ ಅಮ್ಮಂಗ್ ಚಾಲೆಂಜ್, ಇಲ್ಲಿ ಸರ್ಕಲ್ ಅಲ್ಲಿ ಒಂದೇ ಕೈಯಲ್ಲಿ ಓಡಿಸ್ತಿರ್ತೀನಿ.
ನೀರು ಈಗ ಎಲ್ಲ ಇದೇ ಮಾಡ್ತಾ
ಕಾರ್ ಬತ್ತೈತಲ್ಲಮ್ಮ, ಒಂದೇ ಕೈಲಿ ಬೇರೆ ಓಡಿಸ್ತಿದ್ದೀನಿ. ಹಾ
ಸುಮ್ಮನೆ ಇರೋ ಚಿರಣ, ಇದ್ ಮಾಡ್ಬೇಡ ಸುಮ್ಮನೆ.
ಹಿಡ್ಕ ಫೋನ್ ಹಿಡ್ಕ, ಕ್ಯಾಮ್ರಾನಮ್ಮ ಹಿಂಗ್ ಹಿಡ್ಕ, ಹಿಂಗೆ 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 ತೋರ್ಸಂಗ್ ಹಿಡ್ಕ, ನಮ್ಮನ್ ತೋರ್ಸಂಗ್ ಹಿಡ್ಕ, ದೂರಕ್ಕೆ ಹಿಡ್ಕ ಹಿಡ್ಕ.
ಬೇಡ, ನನಗೆ ಇಟ್ಕೊಳ್ಳಲ್ಲ.
ಗೈಸ್ ನಮ್ಮ ಅಮ್ಮನ ಒಂದ್ ವಿಡಿಯೋ ಮಾಡಕ್ ನಾಚ್ಕದವ್ರಪ್ಪ ಪಬ್ಲಿಕ್ ಅಲ್ಲಿ.
ಗೈಸ್, ನಮ್ಮಮ್ಮ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ ತಗೊಂಡ್ರು, ಜೊತೆಗೆ ಏನೋ ನೆಳ್ಳಿಕಾಯಿ ಬೇರೆ ತಗೊಂಡ್ರು. ಇವಾಗ ಇದು ಸೊಪ್ಪು.
ಅವಾಗ್ಲೇ ಹತ್ತು ರೂಪಾಯಿ ಕೊಟ್ಟು ನಾನು ಕರ್ಬೇವಿನ ಸೊಪ್ಪು.
ಅಮ್ಮ, ಸೊಪ್ಪು ತಗೊಳಲ್ವೇನಮ್ಮ? ಮುಂದೆ ಹೋಗೋಣ. ತಿರ್ಗಿಸ್ಕೊಳ ಗಾಡಿ.
ಹಂಗೆ ಹೋಗೋಣ, ಹಂಗೆ ನಿಧಾನಕ್ಕೆ.
ಇದಿಲ್ಲ ಇಲ್ಲ. ಹಾ, ಇದ್ ಸಿಕ್ಕರಿ ಇದ್ ತಗೊಳಮ್ಮ. ಇದು ಅದೇ ರೊಟ್ಟಿಗೆ ಏನದು ಅಮ್ಮ? ಸೋರೆಕಾಯಿ. ಹಾ
ನೋಡ್ರಿ ಇಲ್ಲಿ
ಗೈಸ್, ಮತ್ತೆ ಈಗ ಮೋಡ ಬೇರೆ ಆಗೈತೆ, ಮಳೆ ಬರ್ಲಿಲ್ಲ ಅಂದ್ರೆ ಸಾಕು. ನಾ ಬೇಡ ಬೇಡ ಬೇಡ. ಈಗ ಎಲ್ಲ ಒಟ್ನಲ್ಲಿ ಆಯ್ತಲ್ವಾ? ಗೈಸ್, ನಮ್ಮಮ್ಮ ನಾನೇನೋ ಒಂದು ನಾಲ್ಕು ಐಟಮ್ ತಗೋಬೋದು ಅನ್ಕಂಡೆ, ನೋಡಿದ್ರೆ ಫುಲ್ ಬ್ಯಾಗ್ ಫುಲ್ ತುಂಬಿಸಿಟ್ಟಾರ ಅತ್ಲಾಗಿ. ನೋಡ, ಸಂ ಸಂತೆಗ್ ಬಂದ್ರೆ ಹಿಂಗೆ. ಅದೇ ಏನಪ್ಪ ಮಾಡೋದು, ನಮ್ಮಮ್ಮ ಬರೋದೇ ಇಲ್ಲ ಸಂತೆಗೆ. ನನ್ನನ್ ಕಳಿಸ್ತಾರೆ, ನೀನ್ ಹೋಗು ಅಂತ. ನಾನ್ ಹೋಗಲ್ಲ ಅಂದ್ರೆ ಅದ್ ಬೇರೆ ಮಾತೆತ್ತುತ್ತಾರೆ. ಸೊ ನಿನ್ ಬದ್ಲು ಒಂದು ಹೆಣ್ಮಗ ಆದ್ರೆ ಇರ್ಬೇಕಿತ್ತು. ಸಿಕ್ತಾ ಅಮ್ಮ? ಇತ್ತಗಳನ್ನ ಪೂರಿ ಪೂರಿ ಖಾರ ಒಂದ್ ಎರಡ್ ಲೀಟ್ರು ಎಲ್ಲ ಮಾಡ್ಲೆ
ತಗೋತೀನಿ ಇಡು ಒಂಚೂರು. ಬ್ಯಾಗ್ ಇಡವ ಇಲ್ಲಿ. ಬ್ಯಾಗ್ ಎತ್ತು, ನಾನು ಇಟ್ಕೋತೀನಿ.
ಆಗಲ್ಲ ಕಣಮ್ಮ. ಅಯ್ಯೋ,
ಕುಡಿತಾರ ಇಲ್ಲಿ.
ಇಲ್ಲ ಇಲ್ಲ, ಎದುರುಗಡೆ ಐತೆ ಬಿಡು.
ಬ್ಯಾಗ್ ತೊಡೆ ಮೇಲೆ ಇಟ್ಕೋತೀನಿ.
ಬೇಡ ಬೇಡ ಬಿಡು, ಹೆಂಗ ಹಿಡ್ಕತೀನಿ ನಾನು. ಗೈಸ್, ಸಂತೆ ಎಲ್ಲ ಮುಗೀತು. ಎಲ್ಲ ತಗೊಂಡೇನಮ್ಮ? ಹಾ, ಸಂತೆ ಎಲ್ಲ ಮುಗೀತು. ಈಗ ಇಲ್ಲಿ ಪಾನಿಪುರಿ ತಿನ್ನೋಣ ಅಂತ ಬಂದಿದ್ದೀವಿ. ಇಪ್ಪತ್ತು ಹಾಫ್ ಮಸಾಲೆ. ಆಂಟಿ, ಒಂದ್ ಹಾಫ್ ಮಸಾಲೆ, ಒಂದ್ ಹಾಫ್ ದಹಿ. ಜಸ್ಟ್ ಟೂ ಮಿನಿಟ್ಸ್ ಕೊಡ್ತಾರಂತೆ. ಟೂ ಮಿನಿಟ್ಸ್ ಅಂತ ಹೇಳೋರೆ, ಬಟ್ ಆಗಲ್ಲ. ಗೈಸ್, ಆಕ್ಚುಲಿ ಇವಾಗ ನಾನು ಜಿಮ್ಮಿಗೆ ಹೊಲ್ಟಿದ್ನ. ಆಮೇಲೆ ನಮ್ಮಮ್ಮ ಹೇಳ್ಬಿಟ್ರು, ಬಾ ಅತ್ಲಾಗ ಸಂತೆಗೆ ಹೋಗೋಣ ಅಂತ. ಇನ್ನೇನು ಸಂತೆಗಲ್ವಾ, ಸುಮ್ಮನೆ ಯಾಕೆ ವಾರಕ್ಕೊಂದ್ಸಲ ಸಂತೆ.
ಜಿಮ್ಮಿಗೇನು ಹೊರಟಿತ್ತಿಲ್ಲ ನೀನು?
ಹೊಲ್ಟಿದ್ದೆ ನಾನು. ಕೇಳಲಿಲ್ವ ನಿಂಗೆ ಜಿಮ್ಮಿಗೆ ಹೋಗ್ತಿದ್ದೀನಿ ಏನ್ ಮಾಡ್ಲಿ ಅಂತ? ನೀನ್ ಅದಕ್ಕೆ ಬಾ ಅತ್ಲಾಗಿ ಸಂತೆಗೆ ಹೋಗೋಣ ಅಂದೇ ಇಲ್ವ?
ಅಂದೆ.
ಹ್ಞೂ, ಮತ್ತೆ
ಮತ್ತೆ ನಾನು ಅನ್ಲಿಲ್ವಾ, ಸಂತೆ ಬೇಡ ಹೋಗು ಮಗ್ನೆ ಜಿಮ್ಮಿಗೆ ಪಾಪ.
ಇರ್ಲಿ ಇರ್ಲಿ ತಗ, ಎಷ್ಟೆಲ್ಲ ತರಕಾರಿ ಎಲ್ಲ ತಗೊಂಡಂಗಾಯ್ತಲ್ಲ. ಹ್ಮ್ ಗೈಸ್, ನಾನು ಆಕ್ಚುಲಿ ನಿಪ್ಪ ಇದು ದಹಿಪುರಿ ಹೇಳಿದ್ದೆ, ಬಟ್ ಅದು ಲೇಟ್ ಆಗುತ್ತೆ ಅನ್ಕೊಂಡು ನಿಪ್ಪಟ್ಟು ಮಸಾಲೆ ಹೇಳಿದೆ. ನಮ್ಮ ಅಮ್ಮನ ಫೇವ್ರೇಟ್ ಇದೆ ನಿಪ್ಪಟ್ಟು ಮಸಾಲ. ಬಿಸಿ ಆಯ್ತಾ? ಗೈಸ್, ಮನೆಗೆಲ್ಲ ಬಂದಾಯ್ತು ನೋಡಿ. ಇಲ್ಲೆಲ್ಲ ಸಂತೆಗೆಲ್ಲ ಹೋಗಿ ಏನೇನೋ ತಂದಿದ್ವಿ ಅಂದ್ರೆ, ಏನೇನೋ ಅಂದ್ರೆ ತರಕಾರಿ ಎಲ್ಲ ತಗ ತಂದಿದ್ವಿ. ಹಂಗೆ ಜೊತೆಗೆ ಹಳ್ಸಿನ ಹಣ್ಣು ತಗೊಂಡ್ ಬಂದಿದ್ರು ನಮ್ಮಮ್ಮ. ಆಕ್ಚುಲಿ ಹಳ್ಸಿನ ಹಣ್ಣು ಎಲ್ಲೋ ಲೈಟ್ ಲೈಟ್ ಆಗಿ ಸ್ಮೆಲ್ ಬರ್ತೈತೆ, ಆದ್ರೆ ಇದು ಫುಲ್ ಹಣ್ಣು ಆಗಿಲ್ಲ, ತೀರಾ ಕಾಯಿ ಆಗಿಲ್ಲ. ಹೆಂಗಾಗೈತೆ ಅಂದ್ರೆ ಈ ಕಡೆ ಅರ್ಧ ಕಾಯಿ, ಈ ಕಡೆ ಅರ್ಧ ಸ್ವಲ್ಪ ಹಣ್ಣು. ಆಕ್ಚುಲಿ ಹಳ್ಸಿನ ಹಣ್ಣು ಇದೇ ತರ ತಿಂದ್ರೇನೋ ಒಂಥರ ಟೇಸ್ಟ್, ಅಂದ್ರೆ ಜಾಸ್ತಿ ಹಣ್ಣಾಗಿದ್ರೆ ಒಂಥರ ತಿನ್ನಕ್ಕಾಗಲ್ಲ. ನೋಡೋಣ ಆಮೇಲೆ ಹಂಗೆ Mostly ನಮ್ಮಮ್ಮ ಕೊಯ್ಬೋದು, ಅಂದ್ರೆ ತರಕಾರಿ ಎಲ್ಲ ಜೋಡ್ಸಾದ್ಮೇಲೆ. ಗೈಸ್, ನಮ್ಮಮ್ಮ ಇಲ್ಲಿ ಏನೋ ಪಾತ್ರೆ ಏನೋ ಬೆಳಗ್ತವ್ರೆ. ಅಮ್ಮ, ಇದೇನ್ ಟೀ ಇಟ್ಟಿದ್ಯಾ? ಕಾಫಿ ಮಾಡ್ತಿಲ್ವಾ? ಹಾ, ಸರಿ, ನಾನು ಇಲ್ಲೇ ಮೇಲ್ಗಡೆ ಮನೇಲಿ ಇರ್ತೀನಿ, ಕೊಡ್ತೀಯಾ ಅಥವಾ ಫೋನ್ ಮಾಡ್ತೀಯಾ?
ಏ ಬೇಡ, ಆಯ್ತು, ಕುಡ್ಕೊಂಡು ಹೋಗವ. ಸಾಮಾನು ತಂದಿದ್ದೆ
ಅಮ್ಮ ಇದು ತಗ, ಇದು ಐನೂರು ರೂಪಾಯಿ ಕೊಟ್ಟಿದ್ದಲ್ಲ.
ಇಟ್ಕ ಇಲ್ಲಿ, ಆಮೇಲೆ ಹೋಗಿ ಪಪ್ಪ ಬಂತು ಸಾಮಾನು ಇಸ್ಕೋ. ದಿನಸಿ ಸಾಮಾನು.
ದಿನಸಿ ಸಾಮಾನ್ ತಂದೈತಾ?
ಗೇಟ್ ಹಾಕಿ.
ಹಾ, ನೀವು ಪಪ್ಪ ಅವಾಗ ಗೇಟ್ ತಕ್ಕೊಂಡು ಹೊರಗಡೆ ಹೋದ್ರಲ್ಲ, ಅದೇ ಗ್ಯಾಪಲ್ಲಿ ಚಾರ್ಲಿನೂ ಹೋಗವನೆ.
ಹಾಂ, ವಾ, ನಾನು ನಿಮ್ಗೆ ಹೇಳೋದು ಮರ್ತುಬಿಟ್ಟೆ.
ನೀವು ನೋಡಿದ್ರ ಹೋಗಿದ್ದು?
ಹಾಂ ಹಾಂ,
ಹೋಗಿದ್ ನೋಡಿದ್ರೆ ಹೇಳ್ಬೇಕಪ್ಪ ನೀವು.
ಏನೋ ಮತ್ತೆ
ಅಮ್ಮ ನಂಗೆ ಟೀ ಸ್ವಲ್ಪ ಅಂದರೆ ಸ್ವಲ್ಪ ಅಮ್ಮ. ಗಾಜಿನ ಗ್ಲಾಸಲ್ಲಿ ಕೊಡ್ತೀಯಾ? ಟೀನ ಗಾಜಿನ ಗ್ಲಾಸಲ್ಲಿ ಕುಡಿದ್ರೇನೆ ಟೇಸ್ಟು, ಅರ್ಥ ಮಾಡ್ಕ.
ಇಲ್ಲಾಂದ್ರೆ ವೇಸ್ಟಾ?
ಹಾಂ ಕರೆಕ್ಟ್. ವಾ ಆರ್ತಲ್ಲಮ್ಮ, ಜಸ್ಟ್ ಗ್ಲಾಸ್ ಗ್ಲಾಸ್ ಬೀಳ್ತಿತ್ತಲ್ಲಿ, ಗ್ಲಾಸ್ ಬಿದ್ದಿರ್ ಗೊತ್ತಾಗೋದು.
ಯಾ ನನ್ನ ಮಗನೇ ಹಿಡ್ಕೊಂಡ್ ಕೆಚ್ಚುವೆ ತಲೆ ತಲೆ ರಪ್ ರಪ್ ಅಂತ ಹೊಡಿತಿದ್ದೆ.
ಹ್ಞೂ ಪಪ್ಪಂಗೆ ಸ್ವೀಟ್ ಆಯ್ತು ನೋಡಿದ್ದು ಪಕ್ಕ.
ಹೌದಾ? ಹಂಗ ಎರಡು ಸತಿ ಸಕ್ಕರೆ ಹಾಕ್ಬಿಟ್ಟಿದ್ದೀನಿ ನಾನು.
ಹ್ಞೂ
ಆಮೇಲೆ ಇದು ಮಾಡಿಕೊಡು ಸ್ವೀಟ್ ಆದರೆ.
ನೋಡ್ಬಿಟ್ಟು ಕುಡೀರಿ ನೋಡೋಣ.
ಹ್ಞೂ,
ಈಗ ಬೇಕು ಅಂತಾರ ಅನ್ನತ್ತೆ ಪಪ್ಪ ಮೇಲೆ.
ಸ್ವೀಟ್ ಆಗೈತೆ.
ಸ್ವೀಟ್ ಆಗಿದೆ ಕೊಂಚ.
ಹ್ಞೂ
ಬಾ, ಏನಿಲ್ಲ, ಬೇಕು ಅಂತ ಯಾಕಂತಾರೆ.
ಈಗ ಬುಲೆಟ್ ಮುಂಚೆ ಇರೋದು ಈ ಗಂಟೆ ತೆಗಿತೀರಾ?
ತೆಗಿ ತೆಗೆದಾಯ್ತದ ಮಗನೇ.
ತೆಗ್ದಾಯ್ತಾ?
ಹ್ಞೂ,
ಗೈಸ್ ನೋಡಿ, ನಮ್ಮಪ್ಪ ಬುಲೆಟಿಗೆ ಗೆಜ್ಜೆ ತಂದವ್ರೆ. ಆಕ್ಚುಲಿ ಮುಂಚೆ ಒಂದು ಸೈಲೆನ್ಸರ್ಗೆ ಒಂದು ಹಾಕಿದ್ರು, ದೊಡ್ಡದು ಹಾಕಿದ್ರು, ದೊಡ್ಡ ಸೈಜಿಂದು.
ದೊಡ್ಡ ಸೈಜು.
ಬಟ್ ಅದು ಸೈಲೆನ್ಸರು ಸ್ಕ್ರ್ಯಾಚ್ ಆಗುತ್ತೆ ಅಂತ ಅದನ್ನ ಬಿಚ್ಚೋರೆ.
ಗೆಜ್ಜೆ ಬೇಕಾ? ಅದೇ ನೀವು ಬುಲೆಟ್ನ ಹುಡುಗ ಅನ್ಕೊಂಡಿದ್ದೆ, ನೀವು ಹುಡುಗಿ ಮಾಡಾಕ್ತಿದ್ದೀರಾ ಗೆಜ್ಜೆ.
ಚೆನ್ನಾಗಿರತ್ ಕಣಮ್ಮ.
ಹಾಕಿ ನೋಡೋದು ಹಿಂದ್ಗಡೆ ನಂಬರ್ ಪ್ಲೇಟಿಂದ ಕೆಳಗಡೆಗೆ ಚೆನ್ನಾಗಿ ಕಾಣುತ್ತೆ ಮಗನೇ.
ಗೈಸ್ ನಮ್ಮಮ್ಮ ಅದೇ ಈಗ ತಂದಿದ್ದ ಹಳ್ಸಿನ ಈಗ ಕುಯ್ದವ್ರೆ. ಕಲ್ಲರ್ ನಮ್ಮ ಲೈಟ್ ಲೈಟ್ ಆಗೈತೆ.
ಹುಡುಗಾಯಿ.
ಉಳ್ ನೀನ್ ತಿಂದ ಹೆಂಗಿತ್ತು ಸ್ವೀಟ್? ಗೈಸ್ ಈಗ ನಾವು ಟೇಸ್ಟ್ ಮಾಡೋಣ. ಬರೀ ಇಷ್ಟೆಲ್ಲ ತಿನ್ನಲ್ಲ, ಏನು ಬರೀ ಅಯ್ಯೋ ಅಪ್ಪ, ಎರಡು ಬರೀ ಒಂದ್ ಎರಡು ತಿನ್ನೋಣ, ಆಮೇಲೆ ಜಾಸ್ತಿ ತಿಂದ್ರೆ ಊಟ ಮಾಡೋಕ್ಕೂ ಆಗಲ್ಲ.
ಏ ತಡಿ ತಡಿ, ವಿಡಿಯೋ ಆಫ್ ಆಗಿದೆ.
ಹ್ಮ್
ಹ್ಞೂ
ಇದಕ್ಕೆ ಉಪ್ಪು ಖಾರ ಹಾಕೊಂಡ್ ತಿಂದ್ರೆ ಇನ್ನೂ ಸಖತ್ತಾಗಿದೆ ನಿಜ.
ತಗ ಇಟ್ಕೊ. ನಿಜನಪ್ಪ ಜನ ಹೆಂಗಿದೆ ಹೆಂಗಿದೆ ಹಂಗೆ ತಿನ್ನಬೇಕು.
ಅಂತ ಹೇಳ್ಕಡಂಗೇನಿಲ್ಲ, ಬಟ್ ಚೆನ್ನಾಗಿದೆ. ಹ್ಮ್
ಚೆನ್ನಾಗಿದೆ ಹಣ್ಣು.
ಪಾಪ ಹಲ್ಸಿನ ಹಣ್ಣು ಒಂದೆರಡು
ಹಿಂದೆ ಮಗನೇ ನಾನು ಒಂದು ಸಾಕು.
ಏನು ಹಂಗೇನೇನಿಲ್ಲ ಅಲ್ವಾ?
ಹಾಂ, ಚೆನ್ನಾಗಿದೆ ಮಗನೇ.
ಚೆನ್ನಾಗೈತೆ, ಅರೆ ನಮ್ಮ ಮರದಷ್ಟು ಸ್ವೀಟ್ ಇಲ್ಲ.
ಹ್ಞೂ ಹ್ಞೂ.
ಗೈಸ್ ಆಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಒಬ್ರು ಕಮೆಂಟ್ ಹಾಕಿ ಹಾಕಿದ್ರು, ಶರತ್ ಜೆ ಸಿ ಬಿ ಅಂತ, ಅವ್ರ account name Sharath J C B ಅಂತ. ಬ್ರೋ ನಾಳೆ ನನ್ನ ಬರ್ತಡೇ, ನಿಮ್ಮ ಅಪ್ಪ ಅಮ್ಮಗೆ ವಿಶ್ ಮಾಡೋಕ್ಕೆ ಹೇಳಿ. ನಿಮ್ಮ ಅಪ್ಪಂಗೆ ಒಂದು ದಿವಸ ಸಂತೆಪೇಟೆಯಲ್ಲಿ ಸಿಕ್ಕಿದ್ದೆ, ಅವರು ಹೇಳಿಲ್ವ ನಿಮಗೆ?
ಶರತ್ ಅವರೇ, ಆಕ್ಚುಲಿ ನಮ್ಮಪ್ಪ ಹೇಳಿದ್ರು ಒಂದ್ಸಲ ಸಿಕ್ಕಿ ಮಾತಾಡ್ಸಿದ್ರು ಅಂತ. ಸೊ ಜೊತೆಗೆ ನಿಮ್ಮ ಬರ್ಡೇ ಕೂಡ ಆಕ್ಚುಲಿ ಇದು ನೆಕ್ಸ್ಟ್ ಡೇ. ನಾನು ನಿನ್ನೆ ಕಮೆಂಟ್ ಓದಿದ್ದೆ, ಬಟ್ ನಮ್ಮ ಅಪ್ಪ ಅಮ್ಮಂಗೆ ಹೇಳೋದು ನನಗೆ ಮರ್ತೇ ಹೋಗಿತ್ತು. ಆಮೇಲೆ ನಾನು ಹೋಗಿ ಮಲ್ಕೊಂಡೆ ಮೇಲೆ ಅವರು ಹೋಗಿ ಮಲ್ಕೊಂಡ್ರು. ಇವಾಗ ಬೆಳಗ್ಗೆದ್ದು ಒಂದ್ಸಲ ಕಮೆಂಟ್ ನೋಡ್ತಿದ್ನ, ಅವಾಗ ಗ್ಯಾಪ್ನ ಆಯಿತು. So wish you many many more happy returns of the day Sharath ಅವರೇ. ಹಿಂಗೆ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಡೈಲಿ chakramjanya vlogs ನೋಡ್ತೀರಿ. ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಅಪ್ಪ ಅಮ್ಮನ ಕೈಲಿ ವಿಶ್ ಮಾಡ್ತೀನಿ, ವಿಶ್ ಮಾಡಿಸ್ತೀನಿ. ಯಾಕೆಂದರೆ ನಾನು ಇಲ್ಲಿ ಮೇಲ್ಗಡೆ ಮನೇಲಿ ಬೇರೆ ಇದ್ದೀನ, ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡ್ತಿದ್ದೆ. ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆಂಗೆ ಸಿಗ್ತೀನಿ guys. Thank you for watching. Tata, bye bye. Once again Sharath ಅವರೇ, ಹ್ಯಾಪಿ ಬರ್ಡೇ.